ಇಬ್ಬರು ಪ್ರೀತಿ ಮಾಡಿದ್ರಿ ಶರತ್ ಕುಮಾರ್ ಅಂತಂದು ಕುದ್ರೆಹಾಳದ ಹುಡುಗ.
ಹ್ಞೂ
ಪ್ರೀತಿ ಮಾಡಿ ಮದುವೆ ಆಗ್ಲಿಕ್ಕೆ ನನ್ನ ಮಗಳು ನಿರಾಕರಣೆ ಮಾಡಿದ್ಕೆ ಆತ್ಮಹತ್ಯೆ ಮಾಡ್ಕೊಂಡು.
ಹ್ಞೂ ಯಾವಾಗಮ್ಮ, ಎಲ್ಲಿ ಮಾಡಿಕೊಂಡ್ರು?
ಇಲ್ಲೇ ರೀ, ನಿನ್ನೆ ನಾಲ್ಕು ನಾಲ್ಕು ಮೂರುವರೆ ಸುಮಾರು ಮನೆಯಲ್ಲೇ ಮಾಡ್ಕೊಂಡು.
ಹ್ಞೂ ಹ್ಞೂ ಯಾ ಯಾಕಮ್ಮ, ಯಾಕೆ ಬೇಡ ಅಂತಂದ್ಬಿಟ್ಟು?
ಯಾಕೆ ಬೇಡ, ಮನೆಯವ್ರು ಒತ್ತಾಯ ಬಂದ ಮೇರೆಗೆ ಬೇಡ ಅಂತ ಇದು ಮಾಡ್ಯಾನ ಅವ್ನು.
ಹ್ಞೂ
ಮನೆಯವರು ಎಲ್ಲ ಅವ್ರ ತಂಗಿಯರು ಅವ್ರ ಅಪ್ಪ ಅಮ್ಮ ಬೇಡ ಅಂತಂದು ಇದು ಮಾಡಿ ನಾಲ್ಕು ವರ್ಷ ಆತು ಈ ಪ್ರೀತಿ ಮಾಡ್ತಾ ಮಾಡಿ ಈಗ ನಿರಾಕರಿಸಿದ್ಕೆ ನಮ್ಮ ಮಗಳು ಆತ್ಮಹತ್ಯೆ ಮಾಡ್ಕೊಂಡು.
ಗೊತ್ತಿತ್ತ ನಮ್ಮ ಅವ್ರು ಇಬ್ಬರು ಲವ್ ಮಾಡಕತ್ತಾರ ಅಂತ ಗೊತ್ತಿತ್ತ ಎಲ್ಲ?
ಗೊತ್ತಿದ್ದಿಲ್ಲ ರೀ ನಮ್ಗೆ, ಈಗ ಈಗ ಗೊತ್ತಾತು ರೀ ಇವು.
ಹ್ಞೂ
ಭಾಳ ದಿವಸ ಆಗಿಲ್ಲ ರೀ ಇದು ಗೊತ್ತಾಗಿ.
ಹ್ಞೂ ಹ್ಞೂ
ಈಗ ಗೊತ್ತಾಗಿ ನಿನ್ನೆ ಇಲ್ಲಿ ಅಲ್ಲಿದ್ದ ಊರಿಂದ ಬಂದು ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ.
ಹ್ಞೂ ಇವಾಗ ಇದಕ್ಕೆ ಸಂಬಂಧ ಏನೋ ಪೊಲೀಸ್ ಸ್ಟೇಷನಲ್ಲಿ ಏನೋ ಇದು ಐತಂತಲ್ಲ?
ಹ್ಞೂ ರೀ, ಕಂಪ್ಲೇಂಟ್ ತಗೊಂಡಿಲ್ಲ ರೀ ಅವರು. ರಣನೂರಾಗ ಪಂಚಾಯ್ತಿ ಆಗೈತೆ ರೀ, ಕಂಪ್ಲೇಂಟ್ ತಗೊಂಡಿಲ್ಲ ಅವರು.
ಹ್ಞೂ ಹಾಂ ಅಮ್ಮ.
ಹಂಗಾಗಿ ಆತ್ಮಹತ್ಯೆ.
ಯಾಕೆ ಯಾಕೆ ತೊಗೊಂಡಿಲ್ಲಮ್ಮ? ಯಾಕೆ ಉದ್ದೇಶದಿಂದ ತೊಗೊಂಡಿಲ್ಲ ಅಂತ ಏನಾಗಿರ್ಬೋದಲ್ಲಿ?
ಯಾವ ಉದ್ದೆ ಎಲ್ಲ ದುಡ್ಡಿನ ಇದ್ರ ಮೇಲೆ ಕಂಪ್ಲೇಂಟ್ ಇವ್ರು ತಗೊಂಡಿಲ್ಲ ರೀ ಅವರು.
ಹ್ಞೂ ಯಾರು ದುಡ್ಡು ಕೊಟ್ರಂತ?
ಯಾರು ಕೊಟ್ಟಾರ ಗೊತ್ತಿಲ್ಲ ರೀ, ಹುಡುಗನ ಕಡೆ ಕೊಟ್ಟಾರ ಯಾರು ಕೊಟ್ಟಾರ ಅವರು, ಪೊಲೀಸ್ರಿಗೆ ಕೊಟ್ಟಾರ ಯಾರಿಗೆ ಗೊತ್ತಿಲ್ಲ ರೀ ಅವ್ರು.
ಯಾರಿಗೆ ಪೊಲೀಸರು ಕೊಟ್ರನಮ್ಮ?
ನಮ್ಮ ಇವ್ರಿಗೆ ಗೊತ್ತು ಗಂಡು ಮಕ್ಕಳಿಗೆ.
ಹ್ಞೂ
ಅವ್ರು ಅಲ್ಲಿ ಹೋಗ್ಯಾರ ಬ್ಯಾಡಗಿಗೆ.
ಹ್ಞೂ
ಇವಳು ಹಿಂಗೆ ಬಂದು ಹಿಂಗೆ ಆತ್ಮಹತ್ಯೆ ಮಾಡ್ಕೊಂಡ ಮನೆಯಲ್ಲಿ.
ಹೌದು, ಅಂದ್ರೆ ಆ ವಿಷಯ ಗೊತ್ತಾದ ಮೇಲೆ ನಮ್ಮ ಓ ಸ್ಟೇಷನಿಂದ ಬಂದ ಮೇಲೇನ?
ಹ್ಞೂ ಹ್ಞೂ ರೀ, ಸ್ಟೇಷನಿಂದ ಬಂದು ಒಂದು ಹನ್ನೆರಡು ದಿವಸ ಆಗೈತೆ ರೀ.
ಹಾಂ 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 ಹಾಂ
ಅವಾಗೆಲ್ಲ ಚೆನ್ನಾಗೇ ಇದ್ಲು. ಮತ್ತೇನು ಇದಕ್ಕೆ ಅದಾತ ಹಂಗೆ ಆತ್ಮಹತ್ಯೆ ಮಾಡ್ಕೊಂಡ ಮನೇಲಿ ಬಂದು.
ಮತ್ತೀಗ ಪ್ರೆಗ್ನೆಂಟ್ ಇದ್ರು ಅನ್ನೋದು ನಿಜನಮ್ಮ ಅದು?
ನಿಮಗೆ ಹ್ಞೂ ರೀ, ನಿಜ ರೀ.
ಹಾಂ, ಓಕೆ ಓಕೆ.
ಹಾಗಾಗಿ ಅವಳು ಮದುವೆ ಬೇರೆಯವ್ರು ಆಗಲ್ಲ ಅಂತ ನಿರಾಕರಿಸಿಕ್ಕೆ ವ ಆತ್ಮಹತ್ಯೆ ಮಾಡ್ಕೊಂಡು ಮನೇಲಿ ಬಂದು.
ಎಷ್ಟು ನಿಮ್ಮ ಹತ್ರ ಏನಾರು ಹೇಳ್ಕೊಂಡಿದ್ಲ ನಮ್ಮ ಮನೆಯಲ್ಲಿ ನನಗಿಷ್ಟು ಅನ್ಯಾಯ ಆಗಿದೆ ಏನಂತ ಏನಾರು ಹೇಳ್ಕೊಂಡಿದ್ರಾ?
ಮೊನ್ನೆ ಅವತ್ತು ಗೊತ್ತು ರೀ ನಮಗೆ.
ಹ್ಞೂ
ಅವತ್ತು ಇದು ರಣನೂರಿಗೆ ಏನು ಕಂಪ್ಲೇಂಟ್ ಇದು ಮಾಡಕ್ಕೆ ಹೋಗಿದ್ರಲ್ಲ ರೀ, ಅವಾಗ ಗೊತ್ತಾತು ರೀ ನಮಗಿನ್ನ ಅಷ್ಟು ಅಲ್ಲಿವರೆಗೂ ಏನೂ ಗೊತ್ತಿದ್ದಿಲ್ಲ ಇದು.
ಹ್ಞೂ ಓಕೆ ಅಮ್ಮ, ಇವಾಗ ಮಗಳು ಕಳ್ಕೊಂಡ್ಬಿಟ್ಟಿದ್ದೀರಿ, ನಿಮಗೆ ಎಷ್ಟು ಇವಾಗ ನೋವು ಆಗ್ತಾ ಇದೆ ಈ ಥರ?
ನಮಗೆ ಏನಿಲ್ಲ ರೀ, ನ್ಯಾಯ ಕೊಡಿಸ್ರಿ ಸರ್, ನ್ಯಾಯ ಕೊಡಿಸ್ರಿ ನಮ್ಗೆ. ನಮ್ಮ ಮಗಳು ಎಷ್ಟು ಮುದ್ದಾಗಿ ಸಾಕಿದ್ವಿ ನಾವು, ಅದು ಅದಕ್ಕೆ ನ್ಯಾಯ ಕೊಡಿಸ್ರಿ ಸಾಕು. ಅವನ್ನ ಜೈಲಿಗೆ ಹಾಕಿರಿ ನಮಗೆ, ನಮ್ಮ ಮಗಳಿಗೆ.
ಹ್ಞೂ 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 ಹ್ಞೂ
ಅಷ್ಟೇ ರೀ ನಿಮ್ಗೆ ಕೇಳ್ಕೊಳ್ಳೋದು ನಾನು.
ಹ್ಞೂ ಇವಾಗ ನೀವು ನಿನ್ನೆ ಬ ಶವ ಇಟ್ಟೆಲ್ಲ ಪ್ರತಿಭಟನೆ ಮಾಡಿದ್ರಲ್ಲ?
ಹ್ಞೂ ರೀ, ಮಾಡಿದ್ವಿ ರೀ ಅಲ್ಲಿ ಕುದ್ರೆಹಾಳದಾಗ.
ಹಾಂ
ಅವ್ರು ಇಲ್ಲ ರೀ ಮನೇಲಿ, ಮನೆ ಬಿಟ್ಟು ಹೋಗಿದ್ರು ರೀ ಅವರು.
ಹಾಂ ಹಾಂ ಆಯ್ತಮ್ಮ, ಆಯ್ತು. ನಿಮ್ಮ ಹೆಸರು?
ವನಿತಾ ರೀ ನಾ ಅವ್ರ ಆಂಟಿ.